टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Delhi ಯ TalkatoraStadiumನಲ್ಲಿ ಇವತ್ತು A I C C ವತಿಯಿಂದ ಆಯೋಜನೆ ಮಾಡಿರುವಂಥ ಒಂದು ಏನು OBC ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಸಿ ಎಂ Siddaramaiah ಸೇರಿದಂತೆ ಸಾಕಷ್ಟು ಗಣ್ಯರು ಭಾಗಿಯಾಗ್ತಾರೆ ಅಂತ ಹೇಳ್ಬೋದು. ನಾವೀಗ ಆ ಒಂದು ಏನು TalkatoraStadium ಒಳಗಡೆ ಇರುವಂಥದ್ದು ನಾವು ನೋಡ್ಬೋದಾಗಿದೆ. ಈಗಾಗಲೇ ಸಿದ್ಧತೆ ಕೂಡ ಆಗಿರುವಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಏನು RahulGandhi, MallikarjunKharge ಮತ್ತು Telangana CM Revanth Reddy ಸೇರಿದಂತೆ ಪ್ರಮುಖವಾಗಿ ಮುಖ್ಯ ಭಾಷಣಕಾರರಾಗಿ ಸಿ ಎಂ Siddaramaiah ನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. BhagidariNyayaSammelan ಹೆಸರಿನಡಿ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇದು OBC ಮತಗಳನ್ನು ಸೆಳೆಯುವಂಥ ಒಂದು ಸಮಾವೇಶ ಅಂತಲೇ ಹೇಳ್ಬೋದು. ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ಏನು ಹೆಚ್ಚು ಒತ್ತನ್ನು ಕೊಡ್ತಾ ಇರುವಂಥ ನಿಟ್ಟಿನಲ್ಲಿ ಎಲ್ಲ ಪ್ಲಾನ್ ಕೂಡ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅದನ್ನು ಏನೋ ಒಂದು ಕಾರ್ಯಗತ ಮಾಡೋದಕ್ಕೋಸ್ಕರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಈಗಾಗಲೇ ಬೆಂಗಳೂರಿನಲ್ಲೂ ಕೂಡ ಏನೋ ಒಂದು ಕಾರ್ಯಕ್ರಮ ನಡೆದಿತ್ತು. ಈಗ ಎರಡನೇ ಬಾರಿಗೆ ದೆಹಲಿಯಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಏನು LokSabha ವಿಪಕ್ಷ ನಾಯಕ RahulGandhi, MallikarjunKharge ಸೇರಿದಂತೆ ದೇಶದ ಇತರ OBC ನಾಯಕರು ಕೂಡ ಭಾಗಿಯಾಗ್ತಾರೆ. ಅಂದರೆ ಇಲ್ಲಿ ಪ್ರಮುಖ ಭಾಷಣಕಾರರಾಗಿ ಸಿ ಎಂ Siddaramaiah ನವರು ಭಾಗಿಯಾಗ್ತಾರೆ. ಅಂದರೆ ಇಡೀ ದೇಶದಲ್ಲಿ ಏಕೈಕ OBC ಸಿ ಎಂ ಆಗಿರುವಂಥದ್ದು ಸಿ ಎಂ Siddaramaiah ನವರು ಮಾತ್ರ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅವರು ಕೂಡ ಒಂದು ಬಾ ಈ ಒಂದು ಕಾರ್ಯಕ್ರಮಕ್ಕೆ ಏನು ಆಹ್ವಾನ ಮಾಡಿರುವಂಥದ್ದು. ಅವ್ರನ್ನ ಪ್ರಮುಖ ಭಾಷಣಕಾರರನ್ನಾಗಿ ಕೂಡ ಏನು ಆಹ್ವಾನ ಮಾಡಿದರೆ ಅವರು ಪ್ರಮುಖ ಭಾಷಣ ಕೂಡ ಮಾಡ್ತಾರೆ. ಇನ್ನು ಇದ್ರ ಜೊತೆಗೆ ಏನು ಮಧ್ಯ ಒಂದು ಹನ್ನೊಂದು ಗಂಟೆ ಸುಮಾರಿಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಈ ಒಂದು ಕ ಏನು ದೃಶ್ಯದಲ್ಲಿ ನೋಡ್ಬೋದಾಗಿದೆ. ಇದೇ ಒಂದು ಸ್ಥಳದಲ್ಲಿ ಇದು ಒಳಗಡೆ ಏನು ಸಿದ್ಧತೆ ಆಗ್ತಾ ಇರುವಂಥ ದೃಶ್ಯ ಅಂತ ಹೇಳ್ಬೋದು. ಈಗಾಗಲೇ ಹೊರಗಡೆ ಸಾಕಷ್ಟು ಒಂದು ಏನು ನೂರಾರು ಫ್ಲೆಕ್ಸ್ಗಳನ್ನು ಕೂಡ ಹಾಕಿರುವಂಥದ್ದು. ಇದುವರೆಗೂ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಂಥ ಸಿ ಎಂ Siddaramaiah ನವರು ಈಗ ರಾಷ್ಟ್ರ ಮಟ್ಟದಲ್ಲಿ ಅವರ ವರ್ಚಸ್ಸನ್ನು ಬಳಸಿಕೊಳ್ಳುವಂಥ ಪ್ರಯತ್ನ ಕೂಡ ಮಾಡಿರುವಂಥದ್ದು. ಈಗ ರಾಷ್ಟ್ರ ಮಟ್ಟದಲ್ಲಿ ಏನು ಸಿ ಎಂ Siddaramaiah ನವರು ಆರಾಧಿಸ್ತಾರೆ ಅಂತ ಹೇಳ್ಬೋದು. ಸದ್ಯ ಅವರ ವರ್ಚಸ್ಸು ಇರ್ಬೋದು ಮತ್ತು ರಾಜ್ಯದಲ್ಲಿ ಜಾರಿಗೆ ತಂದಂಥ ಯೋಜನೆಗಳ ಬಗ್ಗೆ ಏನು ಸಾಕಷ್ಟು ಪ್ರಚಾರ ಕೂಡ ಮಾಡಲಾಗ್ತಿದೆ. ಇನ್ನೇನು ಏನು ಒಂದು ಬಿಹಾರ ಚುನಾವಣೆ ಕೂಡ ಸಮೀಪ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಸಿದ್ಧತೆ ಕೂಡ ಆಗ್ತಾ ಇರುವಂಥದ್ದು. OBC ಮತಗಳನ್ನು ಸೆಳೆಯುವಂಥ ನಿಟ್ಟಿನಲ್ಲಿ ಮತ್ತು OBCಯನ್ನು ಏನು ಕಾಂಗ್ರೆಸ್ನತ್ತ ಸೆಳೆಯುವಂಥ ಪ್ರಯತ್ನ ಕೂಡ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಒಂದು ಎರಡನೇ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಆರಂಭ ಆಗಲಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಮಹೇಶ್ ಹಿರಣ್ಣ, ಟಿವಿ.